Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆಯ್ತು, ಇರ್ಲಿ ಇರ್ಲಿ, ಆಶೀರ್ವಾದ. ಸರಿ.
ಮಹಿಳಾ ಕೃಷಿ ಕಾರ್ಮಿಕರಿಗೆ ವಿಮಾನಯಾನದ ಉಡುಗೊರೆ ನೀಡಿದ ಅನ್ನದಾತ. ಇತ್ತೀಚಿನ ದಿನಗಳಲ್ಲಿ ಜಮೀನಿನಲ್ಲಿ ಕೃಷಿ ಕೂಲಿ ಕೆಲಸ ಮಾಡುವುದಕ್ಕೆ ಕಾರ್ಮಿಕರೇ ಸಿಗುತ್ತಿಲ್ಲ ಎಂದು ಜಮೀನುದಾರರು, ರೈತರು ಗೋಳು ತೋಡಿಕೊಳ್ಳುತ್ತಿದ್ದಾರೆ. ಇನ್ನೊಂದೆಡೆ ಕೆಲಸ ಮಾಡಿಸಿಕೊಂಡು ಮಾಲೀಕರು ಕೂಲಿ ನೀಡದೆ ಸತಾಯಿಸುವ ಉದಾಹರಣೆಗಳು ನಮ್ಮ ಮುಂದಿವೆ. ಇದರ ಮಧ್ಯೆ ಇಲ್ಲೋರ್ವ ಕೃಷಿಕ ತನ್ನ ಜಮೀನಿಗೆ ಕೃಷಿ ಕೆಲಸ ಮಾಡುವುದಕ್ಕೆ ಬರುತ್ತಿದ್ದ ಮಹಿಳಾ ಕಾರ್ಮಿಕರನ್ನು ವಿಮಾನದಲ್ಲಿ ಪ್ರವಾಸಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಈ ಮೂಲಕ ಸ್ಥಳೀಯ ಜನರಿಂದ ಭಾರಿ ಮೆಚ್ಚುಗೆ ಪಡೆದಿದ್ದಾನೆ. Vijayanagara ಜಿಲ್ಲೆಯ ರೈತರೊಬ್ಬರು ತಮ್ಮ ಜಮೀನಿನಲ್ಲಿ ಕೆಲಸ ಮಾಡುವ ಮಹಿಳಾ ಕಾರ್ಮಿಕರಿಗೆ ವಿಮಾನಯಾನ ಮಾಡಿಸಿದ್ದಾರೆ. Shivamogga ಏರ್ಪೋರ್ಟ್ನಿಂದ ಗೋವಾಕ್ಕೆ ವಿಮಾನ ಪ್ರಯಾಣದ ಉಡುಗೊರೆ ನೀಡಿದ್ದಾರೆ. ಈ ಅನ್ನದಾತನ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. Vijayanagara ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಶಿರಗನಹಳ್ಳಿಯ ರೈತ ವಿಶ್ವನಾಥ್ ತಮ್ಮ ಜಮೀನಿಗೆ ಕಾಯಮಾಗಿ ಕೂಲಿ ಕೆಲಸಕ್ಕೆ ಬರುತ್ತಿದ್ದ ಮಹಿಳಾ ಕಾರ್ಮಿಕರಿಗೆ ಏನಾದರೂ ಒಂದು ಜೀವನ ಪೂರ್ತಿ ಮರೆಯಲಾಗದ ಉಡುಗೊರೆ ಕೊಡಬೇಕು ಎಂದುಕೊಂಡಿದ್ದರು. ಅದರಂತೆ ಎಂದೂ ವಿಮಾನ ಹತ್ತದ ಮಹಿಳಾ ಕಾರ್ಮಿಕರಿಗೆ ವಿಮಾನಯಾನ ಮಾಡಿಸಿದ್ದಾರೆ. ಈ ಮೂಲಕ ಅವರು ಜೀವನ ಪರ್ಯಂತ ನೆನಪಿನಲ್ಲಿಡುವಂತೆ ಮಾಡಿದ್ದಾರೆ.
ಈ ಹೊಸ್ದಾಗಿ.
ನಮ್ಮ ಹೆಸರು ಸಾಕಮ್ಮ ಅಂತ. ವಿಶ್ವನ ಹೊಲದಲ್ಲಿ ನಾವು 3 ವರ್ಷ ಕೂಲಿ ಕೆಲಸ ಮಾಡ್ತಿದ್ವಿ. ಅವ್ರ ಹತ್ರ ನಾವು ಕೇಳ್ಕೊಂಡಿವಿ, ಅಣ್ಣ ಫ್ಲೈಟ್ನಾಗ ಹೋಗ್ಬೇಕಂತ ಭಾಳ ಆಸೆ ಆಗೈತಂತ. ಅವ್ರು ಹೇಳಿದ್ರು ಭಾಳ ಖರ್ಚಾಗ್ತೈತಮ್ಮ, ಹೆಂಗ್ ಕರ್ಕೊಂಡು ಹೋಗ್ಬೇಕಾಗತ್ತಂತ. ಅಣ್ಣ ನೋಡೋಣ ಕರ್ಕೊಂಡು ಹೋಗೋಣ, ಪುಣ್ಯ ಬರ್ತದೆ ನಿನಗೆ ಅಂತಂದು ಹೇಳಿದ್ವಿ. ಆಯ್ತಮ್ಮ ಕರ್ಕೊಂಡು ಹೋಗ್ತೇವೆ ಅಂತಂದು ಹೇಳಿದ್ರು. ಅವರಿಗೆ 100 ವರ್ಷ ಆರೋಗ್ಯ ಆಯಸ್ಸು ಚೆನ್ನಾಗಿ ಸಿಗ್ಲಿ ಅಂತ ಧನ್ಯವಾದಗಳು.
ವಿಶ್ವನಾಥ್ ಅವರ ತೋಟದಲ್ಲಿ ಕೆಲಸ ಮಾಡುವಾಗ ಯಾವುದಾದರೂ ವಿಮಾನ ಬುರ್ರೆಂದು ಶಬ್ದ ಮಾಡಿಕೊಂಡು ಮೇಲೆ ಹೋಗುತ್ತಿದ್ದರೆ ಎಲ್ಲರೂ ಕೆಲಸ ಬಿಟ್ಟು ಕೆಲ ಕ್ಷಣ ಆಕಾಶದತ್ತ ಕಣ್ಣು ಹಾಯಿಸಿ ವಿಮಾನ ಹೋಗುವುದನ್ನೇ ನೋಡಿ ಖುಷಿ ಪಡುತ್ತಿದ್ದರು. ಆಗ ರೈತ ವಿಶ್ವನಾಥ್ ಅವರಿಗೆ ಹೊಳೆದದ್ದೇ ಈ ವಿಮಾನಯಾನದ ಉಡುಗೊರೆಯ ಐಡಿಯಾ. ತಾನು ಯೋಜನೆ ರೂಪಿಸಿದಂತೆ ತಮ್ಮ ಜಮೀನಿನಲ್ಲಿ ಕೆಲಸಕ್ಕೆ ಬರುತ್ತಿದ್ದ 10 ಮಹಿಳಾ ಕಾರ್ಮಿಕರಿಗೆ ಹಾಗೂ ತಮ್ಮನ್ನೂ ಸೇರಿದಂತೆ 11 ಜನರಿಗೆ ವಿಮಾನದಲ್ಲಿ ಗೋವಾಗೆ ಹೋಗಲು ಟಿಕೆಟ್ ಬುಕ್ಕಿಂಗ್ ಮಾಡಿದ್ದಾರೆ. ನಂತರ ಎಲ್ಲ ಕಾರ್ಮಿಕರನ್ನು ತನ್ನೊಂದಿಗೆ ಹತ್ತಿರದ ವಿಮಾನ ನಿಲ್ದಾಣವಾದ Shivamogga ಕ್ಕೆ ಕರೆದುಕೊಂಡು ಹೋಗಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್, ಹರಪನಹಳ್ಳಿ ತಾಲೂಕು, Vijayanagara ಜಿಲ್ಲೆ, ಸಿರಗನಹಳ್ಳಿ ಗ್ರಾಮದವರು ನಾವು. ನಾನು ಪ್ರಗತಿಪರ ರೈತ. ನಾನು ಒಂದು 14ರಿಂದ 15 ಎಕರೆ ನಂದು ಅಡಿಕೆ ತೋಟ ಇದೆ. ಅಡಿಕೆ ತೋಟದಲ್ಲಿ ಸುಮಾರು ಒಂದು 3 ವರ್ಷದಿಂದ ಇವತ್ತೇನು ನಾನು ಕೂಲಿ ಕಾರ್ಮಿಕರನ್ನ ವಿಮಾನದಲ್ಲಿ ಕರ್ಕೊಂಡ್ಬಂದಿನೋ, ಹಳ್ಳಿ ಹಕ್ಕಿಗಳನ್ನು ವಿಮಾನದಲ್ಲಿ ಹಾರಿಸಿದಿನೋ ಆ ವಿಶ್ವನಾಥ್ ನಾನು. ಅವರಿಗೆ ಒಂದು ಆಸೆ ಇತ್ತು, ವಿಮಾನದಲ್ಲಿ ನಮ್ಮ ಕೈಲಿ ಹತ್ತಕ್ಕಾಗತ್ತಣ್ಣ, ನಮಗೆ ಈ ಜೀವನದಲ್ಲಿ ಹೋಗಕ್ಕಾಗಲ್ಲ, ನಮಗೆ ಅಷ್ಟು ಬಾರಿ ಇಲ್ಲ ಅಂತಂದ್ರು. ಅದಕ್ಕೆ ನಾನು ಏನ್ ಮಾಡೋದಂತ ಯೋಚನೆ ಮಾಡ್ದೆ. ಅವರು ತುಂಬಾ ದಿನ ಬರೋರು, ದಿನ ಇದನ್ನ ಹೇಳೋರು. ಅದಕ್ಕೆ ನಾನು ತಿರುಪತಿಗೆ ಹೋಗೋಣ ಅಂತ ತಿರುಪತಿ ಫ್ಲೈಟ್ ಸರ್ಚ್ ಮಾಡಿದೆ. ತಿರುಪತಿ ಫ್ಲೈಟ್ ಅವೈಲೇಬಲ್ ಸಿಗ್ಲಿಲ್ಲ ನನಗೆ. ಗೋವಾ ಅನಿವಾರ್ಯ ಗೋವಾ ಫ್ಲೈಟ್ ಬುಕ್ ಆಯ್ತು. ಇವತ್ತು ಗೋವಾ ಕರ್ಕೊಂಡ್ ಬಂದಿದ್ದೀನಿ. ನನಗೂ ತುಂಬಾ ಖುಷಿ ಆಯ್ತು, ಅವರಿಗೂ ತುಂಬಾ ಖುಷಿ ಇದೆ. ನಾವು ಬದುಕಿರೋವರೆಗೂ ನೀನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ.
ಇದೇ ಸಾಕಲ್ಲ. ಎಲ್ಲರಿಗೂ ನಮಸ್ಕಾರ, ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಎಲ್ಲ ಮಹಿಳೆಯರು ಒಂದೇ ತರಹದ ಸೀರೆ ಧರಿಸಿಕೊಂಡು shivamoggaದಿಂದ ಗೋವಾಕ್ಕೆ ವಿಮಾನದಲ್ಲಿ ಪ್ರಯಾಣ ಮಾಡಿದ್ದಾರೆ. ತಾವು ಪ್ರತಿದಿನ ಹೊಲದಲ್ಲಿ ಕೆಲಸ ಮಾಡುವಾಗ ತಲೆ ಎತ್ತಿ ಆಕಾಶದಲ್ಲಿ ನೋಡುತ್ತಿದ್ದ ವಿಮಾನದಲ್ಲಿ ತಾವೇ ಪ್ರಯಾಣ ಮಾಡುತ್ತಿದ್ದೇವೆ ಎಂಬ ಭಾವ ಅವರಲ್ಲಿ ಥ್ರಿಲ್ ಮೂಡಿಸಿದೆ. ಎಲ್ಲೆಡೆ ಕೃಷಿ ಜಮೀನಿನಲ್ಲಿ ಕೂಲಿ ಕೆಲಸ ಮಾಡುವುದಕ್ಕೆ ಕಾರ್ಮಿಕರು ಸಿಗುತ್ತಿಲ್ಲ ಎಂಬ ಅಳಲು ಕೇಳಿಬರುತ್ತಿದೆ. ಹೀಗಾಗಿ ಬಹುತೇಕ ಜಮೀನುದಾರರು, ರೈತರು ಕೃಷಿ ಯಂತ್ರೋಪಕರಣಗಳ ಮೊರೆ ಹೋಗಿದ್ದಾರೆ. ಆದರೂ ಕೆಲವು ಕೆಲಸಗಳನ್ನು ಕಾರ್ಮಿಕರೇ ಮಾಡಬೇಕಾದ್ದರಿಂದ ಇದಕ್ಕೆ ಪರ್ಯಾಯ ಇಲ್ಲದಂತಾಗಿದೆ. ಆದ್ದರಿಂದ ಜಮೀನು ಹೊಂದಿರುವ ರೈತರು ಕೃಷಿ ಕಾರ್ಮಿಕರ ಮನೆಗಳಿಗೆ ಹೋಗಿ ಅವರ ಮನವೊಲಿಸಿ ಜಮೀನಿಗೆ ಕರೆದೊಯ್ದು ಕೆಲಸ ಮಾಡಿಸುತ್ತಾರೆ. ಇದೆಲ್ಲದರ ನಡುವೆ ತಮ್ಮ ತೋಟಕ್ಕೆ ಬರುವ ಮಹಿಳಾ ಕೃಷಿ ಕಾರ್ಮಿಕರಿಗೆ ವಿಶ್ವನಾಥ್ ವಿಮಾನಯಾನ ಮಾಡಿಸಿ ಅವರ ಆಸೆ ಪೂರೈಸಿರುವ ರೀತಿಗೆ ಸಾರ್ವಜನಿಕರು ಶ್ಲಾಘಿಸುತ್ತಿದ್ದಾರೆ.
ರೈತ ಮನಸ್ಸು ಮಾಡಿದ್ರೆ ಏನಾದರೂ ಸಾಧನೆ ಮಾಡಬಲ್ಲ ಅನ್ನೋದಕ್ಕೆ ಇವತ್ತಿನ ದಿನ ನಾವು ವರದಿಗಳನ್ನು ನೋಡ್ತಕ್ಕಂಥ ಒಂದು ನಿದರ್ಶನ. ಯಾಕಂದ್ರೆ ನಮ್ಮ vijayanagara ಜಿಲ್ಲೆ ಹರಪನಹಳ್ಳಿ ತಾಲೂಕು ವರಗಾನಹಳ್ಳಿಯ ವಿಶ್ವನಾಥ್ ಅಂತಕ್ಕಂಥ ಒಬ್ಬ ಪ್ರಗತಿಪರ ರೈತ ಇವತ್ತು ತಾನು ದಿನನಿತ್ಯ ಪ್ರಗತಿಪರ ರೈತನಾಗಿ ಕೃಷಿ ತೋಟಗಾರಿಕೆ ಕೃಷಿ ಚಟುವಟಿಕೆಗಳಲ್ಲಿ ಅತ್ಯಂತ ಪ್ರಗತಿಪರ ರೈತರಾಗಿರ್ತಕ್ಕಂಥ ವಿಶ್ವನಾಥ್ ಅವರು ಹಲವಾರು ಸಾರಿ ವಿಮಾನಯಾನ ಮಾಡ್ತಾ ಇರ್ತಾರೆ. ಅಂದ್ರೆ ಅವರು ಬಂದಾಗ ತಮ್ಮೆಲ್ಲ ಇವ್ರ ಜೊತೆಗೆ ತಮ್ಮ ಕೃಷಿ ಕಾರ್ಮಿಕರ ಜೊತೆಗೆ ತಮ್ಮ ವಿಷಯಗಳನ್ನ ಹಂಚಿಕೊಳ್ತಾ ಇರ್ತಾರೆ. ಆ ಹಂಚ್ಕೊಳ್ಬೇಕಾದ್ರೆ ನಾವೆಲ್ಲರೂ ಕೂಡ ಮಹಿಳಾ ಕೃಷಿ ಕಾರ್ಮಿಕರವರೆಲ್ಲ ತಮಾಷೆ ಮಾಡ್ತಾರೆ, ಅಲ್ರಿ ನಾವೆಲ್ಲರೂ ಬಸ್ಗಳ ಓಡಾಡೋರು, ನೀವೆಲ್ಲ ವಿಮಾನಯಾನದಾಗ ಓಡಾಡ್ತಕ್ಕಂಥ ವಿಶ್ವನಾಥ್ ಅವರೇ ಒಂದ್ ಬೇರೆ ನಮ್ಮನ್ನ ಯಾಕೆ ವಿಮಾನದಾಗ ಕರ್ಕೊಂಡು ಹೋಗ್ಬಾರ್ದು ಅಂತಕ್ಕಂಥ ತಮಾಷೆ ಕೇಳ್ತಾರ ಅವ್ರು. ಆದ್ರೆ ಆ ತಮಾಷೆನ ಅದನ್ನ ಸ್ವೀಕಾರ ಮಾಡಿರ್ತಕ್ಕಂಥ ವಿಶ್ವನಾಥ್ ಅವರು ಅವರೆಲ್ಲರನ್ನ ಕೂಡ ಕಂಪ್ಲೀಟ್ ಮಹಿಳೆಯರನ್ನ ಇವತ್ತು ತಿರುಪತಿ ಕರ್ಕೊಂಡು ಹೋಗಿ ದೇವಸ್ಥಾನ ದರ್ಶನ ಮಾಡಿಸ್ಬೇಕಂತಂದೇಳಿ ಒಂದು ತೀರ್ಮಾನ ಅಂತಾರ. ಆದ್ರೆ ಅಲ್ಲಿಗೆ ಟಿಕೆಟಿಂದ ಅನುಕೂಲತೆ ಸಿಗಕ್ಕಲ್ಲ. ಅವರೆಲ್ಲ ಮಹಿಳೆಯರಿಗೆ ಹೇಳಿ shivamoggaಲಿದ್ದ ಗೋವಾವರೆಗೆ ಕೂಡ ಕಂಪ್ಲೀಟ್ ಪ್ಲೇನೇ ಕರ್ಕೊಂಡು ಹೋಗಿ ಗೋವಾ ಎಲ್ಲ ತೋರ್ಸ್ಕೊಂಡು ಬಂದಿರತಕ್ಕಂಥ ಒಂದು ಪ್ರಗತಿಪರ ರೈತ ಅಂದ್ರೆ ಇವತ್ತು ವಿಶ್ವನಾಥ್. ಇವತ್ತು ಎಷ್ಟೋ ಜನ ಮನ್ಯಾಗ ಅಕ್ಕ ತಂಗಿಯರಿ, ಅಣ್ಣ ತಮ್ಮಳಿಗೆ, ತಂದೆ ತಾಯಿಗೆ ಊಟ ಹಾಕ್ದೇನೆ ಪಟ್ಟಣಗಳಲ್ಲಿ ಇವತ್ತು ಅಪಾರ್ಟ್ಮೆಂಟ್ಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು ನೋಡ್ತಾ ಇದೀವಿ. ಇಂಥ ಒಂದು ಸಂದರ್ಭಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಪ್ರಗತಿಪರ ರೈತ ಕೃಷಿ ಕಾರ್ಮಿಕರನ್ನ ಕರ್ಕೊಂಡು ವಿಮಾನಯಾನದ ಕರ್ಕೊಂಡು ಹೋಗಿ ಅವ್ರನ್ನೆಲ್ಲ ವಿಮಾನ ಅಂತಕ್ಕಂಥದ್ದು ತೋರಿಸಿ ಇವತ್ತು ಅದನ್ನೆಲ್ಲ ಟೂರಿಸಂ ಮಾಡ್ಕೊಂಡು ಕರ್ಕೊಂಬಂದನಂದ್ರೆ ನಾವ್ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಇಂಥ ಅಂದ್ರೆ ಈ ವಿಶ್ವನಾಥನ ವಿಷಯ ಇವತ್ತು ನಾ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಎಷ್ಟೋ ಜನ ಉದ್ಯಮದಾರರು ಇದೀರಿ, ನಿಮ್ ಕೈ ಕೆಳಗೆ ಎಷ್ಟೋ ಜನ ಕೂಡ ಕಾರ್ಮಿಕರು ಕೆಲಸ ಮಾಡ್ತಿರ್ತಾರೆ, ಎಷ್ಟೋ ಜನ ಪ್ರಗತಿಪರ ರೈತರು ಇರ್ತಾರೆ. ಅದೇ ರೀತಿಯಾಗಿ ನಿಮ್ ಕೈ ಕೆಳಗೆ ಎಷ್ಟೆಲ್ಲ ಕೆಲಸ ಮಾಡ್ತಿರ್ತಾರ. ನಾವೆಲ್ಲ ನೋಡ್ತಿರ್ತೀವಿ ಏನೋ ಪ್ರಗತಿಪರ ರೈತರು, ಆದ್ರೆ ಬಡವ್ರು ಯಾವ ನೋಡ್ಬೇಕಿಂತವೆಲ್ಲ. ಈ ರೀತಿಯಾಗಿ ಇವತ್ತು ವಿಶ್ವನಾಥನ ಮಾದರಿಯಾಗಿ ತಗೊಂಡು ನಾವು ನೀವೆಲ್ಲರೂ ಸೇರಿ ಇದೇ ರೀತಿ ಬಡವರ ಬಗ್ಗೆ ಎಲ್ಲರೂ ಅನುಕಂಪವಾಗಿ ಇದೇ ರೀತಿಯಾಗಿ ಒಂದು ಮಾದರಿಯಾಗಿ ತಗೊಳ್ಳೋಣ ಅಂತಕ್ಕಂಥ ಮಾತನ್ನ ತುಂಗಭದ್ರಾ ರೈತ ಸಂಘದ ಅಧ್ಯಕ್ಷನಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.